ಹ್ಮ್
ಚಂದಪ್ಪಗೆ ಬೆಳೆ ಬಣ್ಣನ ಬಡ್ಕೊಂತ ಬಂದಿದ್ದೆ ಇಲ್ಲಿ ಮಠ.
ಹ್ಮ್ ಹ್ಮ್
ಸುಳ್ಳಕರೆ ಮತ್ತೆ ನೋಡಿದ್ರೆ ಹೋಗಿ ಅಲ್ಲಿ ಚನ್ನಪ್ಪನ ಮೇಲೆ
ಹೌದು ಹೌದು, ಬಿಳಿ ಬಟ್ಟನ್ನು ಪಡ್ಕೊಂಡು.
ಬೆಳೆ ಬಣ್ಣನ ಬಡ್ಕೊಂತ ಬಂದಿದ್ದ ಚಂದಪ್ಪಗೆ.
ಹೌದು ಹೌದು ಹೌದು. ಈ ಸಲ ಇನ್ನು ಬದಲಿ ಮಾಡ್ತೇನ?
ಬದಲಿ ಮಾಡುವುದಿಲ್ಲ, ಆ ಚಂದಪ್ಪಣ್ಣ ಕೆಪೋಗ ಮಾಡಿಬಿಡ್ಬೇಕಂತ ಮಾಡೀನಿ.
ಹ್ಞೂ, ಆಯ್ತಾರ, ಅರ್ಥ ಆತು, ಅರ್ಥ ಆತಳ. ಕೆಂಪಗೆ ಮಾಡೋದು ಅರ್ಥ ಆತು.
ಚಂದಪ್ಪಣ್ಣ ಇಲ್ಲಿ ಮಠ ಹತ್ತು ಹನ್ನೆರಡು ವರ್ಷ ಗಂಟ್ಲೆ ಬೆಳೆದ ಮಾಡಿಬಿಟ್ಟಿದ್ದಪ್ಪ.
ಹೌದು, ಬಿಳಿಯದ ಮಾಡಿದ್ದೆ.
ಆದ್ರೆ ಇನ್ ಮ್ಯಾಗ ಚಂದಪ್ಪಣ್ಣ ಕೆಪೋಗ ರಕ್ತಮಯ ಮಾಡ್ತಾನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.